Amazing ಹಿಸ್ಟ್ರಿಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಮ್ಮ ದೇಶದ ಇತಿಹಾಸವನ್ನು ತಿರುಚಿದಷ್ಟು ಬಹುಶಃ ಯಾವುದೇ ದೇಶದ ಇತಿಹಾಸಗಳು ತಿರುಚಲ್ಪಟ್ಟಿಲ್ಲ ಅನಿಸುತ್ತೆ. ಯಾಕೆ ಗೊತ್ತಾ? ರಾಣಿ ChennaBhairadevi, ಗೇರುಸೊಪ್ಪೆಯ ರಾಣಿ ಚೆನ್ನಭೈರಾದೇವಿಯವರ ಕುರಿತಾಗಿ ಕೆಲವೊಂದಿಷ್ಟು ಪುಸ್ತಕಗಳನ್ನು ಓದುವಾಗ, ಆಕೆಯ ಕುರಿತಾದಂತಹ, ಆ ರಾಣಿಯ ಕುರಿತಾದಂತಹ ಮಾಹಿತಿಗಳನ್ನು ಹುಡುಕುವಾಗ ಕೆಲವೊಂದಿಷ್ಟು ಮಾಹಿತಿಗಳು ಸಿಕ್ತು. ಅದನ್ನು ನಿಮ್ಮ ಮುಂದಿಡುವಂಥ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ಮಾಡ್ತೀನಿ. ನಿಮ್ಮ ಬೆಂಬಲ ನಮಗಿರಲಿ. ಸ್ನೇಹಿತರೆ, 1542ರಲ್ಲಿ Uttara Kannada ಜಿಲ್ಲೆಯ ಭಟ್ಕಳದಲ್ಲಿ ಒಂದು ಹೃದಯ ವಿದ್ರಾವಕ ಘಟನೆ ನಡೆಯುತ್ತೆ. ಅವತ್ತು ಆ ಪಟ್ಟಣವನ್ನು ವಿದೇಶಿ ಶಕ್ತಿಗಳು, ಅಂದರೆ portugeese ಅವರು, ಆ ಸಮಯದಲ್ಲಿದ್ದಂಥ ವಿದೇಶಿ ಶಕ್ತಿ ಅಂದರೆ portugeese ಅವರು, ಆ ಭಟ್ಕಳ ನಗರವನ್ನು, ಆ ಪಟ್ಟಣವನ್ನು ಮುತ್ತಿಗೆ ಹಾಕಿ ಅದನ್ನು ಸುಟ್ಟು ಕರಕಲು ಮಾಡ್ತಾರೆ. ಮೋಸದಿಂದ ಆ ರಾಣಿಯನ್ನು ಸೋಲಿಸ್ತಾರೆ. ಆ ಸಮಯದಲ್ಲಿ ಪೋರ್ಚುಗೀಸರ ಕಪ್ತಾನ್ ಆಗಿದ್ದವನು alphanso de soza. Alphonso de Souza Bhatkal ನಗರವನ್ನು ಮುತ್ತಿಗೆ ಹಾಕಿ ರಾಣಿಯನ್ನು ಮೋಸದಿಂದ ಸೋಲಿಸ್ತಾನೆ. ಅದಕ್ಕೆ alphanso de Souza ಅಥವಾ ಪೋರ್ಚುಗೀಸರು ಕೊಡುವಂತಹ ಕಾರಣಗಳೇನು ಗೊತ್ತಾ? ತಮ್ಮೊಂದಿಗೆ ಈ ಮೊದಲು ಮಾಡಿಕೊಂಡಿದ್ದಂತಹ ಒಪ್ಪಂದದ ಪ್ರಕಾರ ರಾಣಿ ತಮಗೆ ಕಪ್ಪವನ್ನು ಕೊಟ್ಟಿಲ್ಲ. ಆ ಒಪ್ಪಂದಗಳ ಪ್ರಕಾರ ರಾಣಿ ನಡೆದುಕೊಳ್ತಾ ಇಲ್ಲ. ಇನ್ನು ಸಮುದ್ರದ ಮೂಲಕ ವ್ಯಾಪಾರವನ್ನು ಮಾಡೋದಕ್ಕೆ ಪರವಾನಗಿ ಅಥವಾ ಕಾರ್ಟಾಸ್ ಅನ್ನು ಪಡೆಯದೇ ಇದ್ದಂತಹ ಮಹಮ್ಮದಿಯರ ಹಡಗುಗಳಿಗೆ ಭಟ್ಕಳದ ಬಂದರಿನಲ್ಲಿ ಈ ರಾಣಿ ಉಳಿಯೋದಕ್ಕೆ ಆಶ್ರಯವನ್ನು ಕೊಟ್ಟಿದ್ರು ಅನ್ನೋ ಕಾರಣಕ್ಕೆ ಅಷ್ಟೊಂದು ಹೃದಯ ವಿದ್ರಾವಕ ಘಟನೆಯನ್ನು ಸೃಷ್ಟಿ ಮಾಡ್ತಾರೆ ಪೋರ್ಚುಗೀಸರು. ಅದು ನಡೆದದ್ದು 1542ರಲ್ಲಿ. ಆಗ ರಾಣಿಯಾಗಿದ್ದವರು ರಾಣಿ ಚೆನ್ನಭೈರಾದೇವಿಯವರ ಹಿರಿಯ ಸೋದರಿ ರಾಣಿ ಚೆನ್ನಾದೇವಿಯವರು. ಅವರು ಆಗ ಆ ಯುದ್ಧದ ಸಮಯದಲ್ಲಿ ಭಟ್ಕಳದ ರಾಣಿಯಾಗಿದ್ದವರು. ಇದರ ಕುರಿತಾಗಿ ನಮ್ಮ ಇತಿಹಾಸದಲ್ಲಿ 4 ಇತಿಹಾಸಕಾರರು, portugeese ಇತಿಹಾಸಕಾರರು ಅಥವಾ ಪ್ರವಾಸಿಗರು ಅಂದರೆ ತುಂಬ ಸೂಕ್ತ ಅನಿಸುತ್ತೆ. ಅವರು ಆ ಸಮಯದಲ್ಲಿ ಪ್ರವಾಸವನ್ನು ಮಾಡಿ ಅದನ್ನು ದಾಖಲಿಸಿರೋದ್ರಿಂದ ಅವರು ಇತಿಹಾಸಕಾರರು ಆಗಿರಬಹುದು ಅಂತ ಅವರ ಅಪ್ರಬುದ್ಧ ಇತಿಹಾಸ ದಾಖಲೆಗಳನ್ನು ನೋಡಿದಾಗ ಅನಿಸುತ್ತೆ. ಆ ನಾಲ್ವರಲ್ಲಿ ಮೂವರದ್ದು ಒಂದು ಕತೆ ಆದರೆ ಇನ್ನೊಬ್ಬರದ್ದು ಇನ್ನೊಂದು ಕತೆ. ಮೂವರು ಈ ಘಟನೆ ನಡೆದದ್ದು ಭಟ್ಕಳದಲ್ಲಿ ಅಂತ ವಿವರಿಸ್ತಾರೆ. ಇನ್ನೊಬ್ಬರು ಮೆಂಡಿಸ್ ಪಿಂಟೋ ಅನ್ನೋರು ಇದು ನಡೆದದ್ದು ಹೊನ್ನಾವರದಲ್ಲಿ, ಓನೋರ್ ಪಟ್ಟಣದಲ್ಲಿ ಈ ಘಟನೆ ಆಯಿತು ಅಂತ ಉಲ್ಲೇಖಿಸ್ತಾರೆ. ಅವರು ಆಗ ಹೊನ್ನಾವರದ ರಾಣಿಯನ್ನ ತಲೆಯಲ್ಲಿಟ್ಟುಕೊಂಡು ಈ ಎಲ್ಲ ಘಟನೆಗಳ ತಪ್ಪನ್ನು ಆ ಹೊನ್ನಾವರದ ರಾಣಿಯ ತಲೆಗೆ ಕಟ್ಟುವಂತಹ ಪ್ರಯತ್ನವನ್ನು ಮಾಡ್ತಾರೆ.
ಅವರ ತಲೆಯಲ್ಲಿ ಆಗ ಹೊನ್ನಾವರದ ರಾಣಿಯ ಕಲ್ಪನೆ ಅಂದರೆ 1552ರಲ್ಲಿ ರಾಣಿಯಾಗಿದ್ದಂತಹ ರಾಣಿ ಚೆನ್ನಭೈರಾದೇವಿಯವರನ್ನ ಅವರು ಗಮನದಲ್ಲಿಟ್ಕೊಂಡು ಈ ಕಥೆಯನ್ನು ಬರೀತಾರೆ. ಆದರೆ ರಾಣಿಯಾಗಿದ್ದದ್ದು ರಾಣಿ ಚೆನ್ನಭೈರಾದೇವಿಯವರ ಸಹೋದರಿ ರಾಣಿ ಚೆನ್ನಾದೇವಿಯವರು. ಆ ನಾಲ್ವರು ಕೂಡ ಬರೆದಿರುವಂಥದ್ದನ್ನು ಗಮನಿಸಿದರೆ ಒಂದಕ್ಕೊಂದಕ್ಕೆ ತಾಳೆ ಆಗೋದಿಲ್ಲ. ನಾಲ್ವರು ಕೂಡ ಬೇರೆ ಬೇರೆ ರೀತಿಯಲ್ಲೇ ಬರೆದಿದ್ದಾರೆ. ಆದರೆ 1542ರಲ್ಲಿ portugeese ರ ಕಪ್ತಾನ alphanso de soza Bhatkal ನಗರದ ಮೇಲೆ ಮುತ್ತಿಗೆ ಹಾಕಿ ಮೋಸದಿಂದ ರಾಣಿಯನ್ನ ಸೋಲಿಸಿ ಭಟ್ಕಳ ನಗರವನ್ನು ಸುಟ್ಟಿದ್ದು ಐತಿಹಾಸಿಕ ಸತ್ಯ. ಅದನ್ನು ಒಬ್ಬ ಇತಿಹಾಸಕಾರ ರಾಣಿ ಚೆನ್ನಭೈರಾದೇವಿಯ ತಲೆಗೆ ಕಟ್ಟುವನ್ನ ಪ್ರಯತ್ನ ಮಾಡಿದರೆ, ಇನ್ನು ಮೂವರು ಅದು ಹೊನ್ನಾವರದಲ್ಲಾಗಿಲ್ಲ, ಭಟ್ಕಳದಲ್ಲಾಗಿದೆ ಅಂತ ಹೇಳ್ತಾರೆ. ಇದು ನಾವು ಇಂದು ಓದ್ತಾ ಇರುವಂತಹ ತಿರುಚಿದ ಇತಿಹಾಸ, ನಮ್ಮ ರಾಣಿ ಚೆನ್ನಭೈರಾದೇವಿಯ ಕುರಿತಾಗಿ ತಿರುಚಿದ ಇತಿಹಾಸ. ಅದಕ್ಕಾಗಿ ಈ ವಿಡಿಯೋ ಮೂಲಕ ಈ ಒಂದು ವಿಷಯವನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಧನ್ಯವಾದ.